ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ನಾವು 2024, 2024ರ ಕ್ವಶನ್ ಪೇಪರ್ನ, ಪ್ರಿಲಿಮ್ಸ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋಣ. ಸೊ 2025ನೇ ಪ್ರಿಲಿಮ್ಸ್ ಕ್ವಶನ್ ಪೇಪರ್ನ ನಾವು ಆಲ್ರೆಡಿ ಸಾಲ್ವ್ ಮಾಡಿದ್ದೀವಿ. ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ನೋಡಿ ಚೆಕ್ ಮಾಡಿ ಅದನ್ನು ರಿವೈಸ್ ಮಾಡ್ಬೋದು. ಪ್ರತಿ ಸತಿನೂ ದಿನ ದಿನ ಒಂದೇ ಕ್ವಶನ್ ಸಾಲ್ವ್ ಮಾಡಿ, ಅದು ನಿಮ್ಮ ರಿವಿಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಅದೇ ರೀತಿಯಾಗಿ ಇವತ್ತಿನಿಂದ ನಾನು 2024ನೇ ಇಸವಿಯ ಪ್ರಿಲಿಮ್ಸ್ ಕ್ವಶನ್ ಪೇಪರನ್ನ ಸಾಲ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸರಿ, ಹಾಗಾದರೆ ಫಸ್ಟ್ ಕ್ವಶನ್ನು ಡಿ ಸೆಟ್ಟನ್ನು ಸಾಲ್ವ್ ಮಾಡೋಣ. ಫಸ್ಟ್ ಕ್ವಶನ್ ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ, how many delimitation commissions have been constituted by Government of India till December 2023? So delimitation commission ಬಂದ್ಬಿಟ್ಟು ಆರ್ಟಿಕಲ್ 82 ಅದರ ಅಂಡರು ಸೆನ್ಸಸ್ ಮಾಡ್ತಾರಲ್ಲ, ಸೆನ್ಸಸ್ ಮಾಡಿದಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪಾಪ್ಯುಲೇಷನ್ ರಿಲೇಷನ್ನಲ್ಲಿ ಬೌಂಡ್ರೀಸನ್ನು ಸೆಟ್ ಮಾಡ್ತಾರೆ. ಸೊ ಆವಾಗ ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟು ಪಾಪ್ಯುಲೇಷನ್, ಯಾಕಂದರೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಆಲ್ಮೋಸ್ಟ್ ಅಷ್ಟೇ ನಂಬರ್ ಆಫ್ ವೋಟರ್ಸ್ ಇರಬೇಕು ಅನ್ನೋ ರೀಸನಿಂಗಿಂದ ಈ ಡಿಲಿಮಿಟೇಷನ್ ಕಮಿಷನ್ನ ಎಸ್ಟಾಬ್ಲಿಷ್ ಮಾಡುತ್ತಾರೆ. ಸೊ ಇದನ್ನು ತಿಳ್ಕೊಳ್ಳೋ ಸಲುವಾಗಿ ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಸೈಟಿಗೆ ಹೋದರೆ ಡಿಲಿಮಿಟೇಷನ್ ಏನಂತ ಹೇಳಿದ್ದಾರೆ ಇಲ್ಲಿ. ಇದು delimitation means the act or process of fixing limit or boundaries of territorial constituencies in a country or a province having a legislative body. So ಇಲ್ಲಿ ಬಂದ್ಬಿಟ್ಟು, in India such delimitation commission has been constituted four times. ನಾಲ್ಕು ಸಲ ಮಾಡಿದ್ದಾರೆ. 1952ರಲ್ಲಿ ಒಂದು, 1963ರಲ್ಲಿ ಒಂದು, 1972ರಲ್ಲಿ ಒಂದು ಮತ್ತು 2002ರಲ್ಲಿ ಒಂದು. ಮತ್ತು ಇಂಪಾರ್ಟೆಂಟ್ ಒಂದು ಫ್ಯಾಕ್ಟರ್ ಏನಂತ ಹೇಳಿದ್ರೆ, Delimitation Commission India has a high power body whose order have the force of law and cannot be called in question before any court. So ಇಷ್ಟಾಗುತ್ತೆ. So ಇದಕ್ಕೆ ಸಲುವಾಗಿ ಇಲ್ಲಿ ಕೇಳಿರೋ ಆಪ್ಷನಲ್ಲಿ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.